ಸೊ ಹಾಗಾಗಿ ಸೊ ರಿಮೆಂಬರ್ ಒನ್ ಥಿಂಗ್, ನೀವು ಯಾವ್ದಾರು ಆರ್ಗನ್ ಲೋ ಆಗಿದೆ ಅಂದರೆ ಆ ರಿಲೇಟೆಡ್ ಆ್ಯಕ್ಟಿವಿಟೀಸನ್ನ ಚೆಕ್ ಮಾಡ್ಕೊಳ್ಳಿ. ಓವರ್ ಫುಡ್ ಇದ್ದಾಗ ಡೈಜೆಷನ್ ವೀಕ್ ಇರುತ್ತೆ. ಎಕ್ಸೆಸಿವ್ ಆಯಿಲಿ ಫುಡ್ ಡೆಫಿನೆಟ್ಟಾಗಿ ಲಿವರ್ ಡೌನ್ ಆಗೇ ಆಗುತ್ತೆ. ತುಂಬ ಪೇಷಂಟ್ ನೋಡಿದ್ದೀನಿ, ಮೂರೊತ್ತು ಹೊರಗೆ ತಿನ್ನೋದು. ಅದು ತಿನ್ನೋದಂದ್ರೆ ಸುಮ್ಮನೆ ಅನ್ನ ಸಾರು ತಿನ್ನಲ್ಲ ಅವರು, ಯಾವಾಗಲೂ ಚಿಕನು ಮಟನು ಕರ್ದಿರೋದು, ಇಷ್ಟಿಷ್ಟು ಎಣ್ಣೆ ಹಾಕಿ ಮಾಡಿರೋದು. ಸೊ ಓವರ್ ಆಯಿಲ್ನ ನೀವು ಯೂಸ್ ಮಾಡಿದಾಗ ಸ್ವಲ್ಪ ಲಿವರ್ ಡೌನ್ ಆಗುತ್ತೆ. ಅದೇ ಥರ ನೀವು ಎಕ್ಸೆಸಿವ್ ಎಮೋಷ್ನಲ್ ಅಟ್ಯಾಚ್ಮೆಂಟ್ ಇದ್ದಾಗ ಹಾರ್ಟ್ ಡೌನ್ ಆಗುತ್ತೆ. ಎಕ್ಸೆಸಿವ್ ಸೆಕ್ಸುವಲ್ ಡಿಸೈರ್ಸ್ ಇದ್ದಾಗ ಕಿಡ್ನಿ ಚಿ ಕಮ್ಮಿ ಆಗುತ್ತೆ. So remember that each system ನೀವು ಯಾವುದನ್ನು ರಿಪೇರಿ ಮಾಡ್ಬೇಕು ಅನ್ಕೊಂಡಿದ್ದೀರೋ ಆ ರಿಲೇಟೆಡ್ ವರ್ಕನ್ನು ನೀವು ಬ್ಯಾಲೆನ್ಸ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ಲಿವರ್ನ ರಿಪೇರಿ ಮಾಡ್ಬೇಕು ಅನ್ಕೊಂಡಿದ್ರಲ್ವಾ, ಅವ್ರಿಗೆ ಹೇಳ್ಬಿಡಿ ಒಂದು ತಿಂಗಳು ಆಯಿಲ್ ಉಪಯೋಗಿಸ್ಬೇಡಿ ಅಂತ, ಎಣ್ಣೆಲಿ ಕರ್ದಿದ್ದು ತಿನ್ಬೇಡಿ. ಎಸ್ಪೆಷಲಿ ನೀವೇನಾರು Back Pain Treatment ಕೊಡ್ತಾ ಇದ್ರಿ, ಸೆಕ್ಸುವಲ್ ಡಿಸೈ ಪ್ರಾಬ್ಲಮಿಗೆ ಕೊಡ್ತಾ ಇದ್ರಿ, ಗೈನಿಕ್ ಇಶ್ಯೂಸಿಗೆ ಕೊಡ್ತಾ ಇದ್ರಿ ಅಂದರೆ ಅವ್ರಿಗೂ ಹೇಳಿ one or two months intercourse ಬೇಡ, you come out of that and relax ಅಂತೇಳಿ. When you are treating diabetes, spleen related, stomach, digestion related ಅಂದರೆ ಅವ್ರಿಗೂ ಕ್ಲಿಯರಾಗಿ ಹೇಳಿ, ಹಸುವಾದರೆ ಮಾತ್ರ ಊಟ ಮಾಡಿ, ಅದು ದಿನಕ್ಕೆ ಒಂದು ಸತಿ ಆದರೂ ಪರವಾಗಿಲ್ಲ, ಮೂರು ಸತಿ ಆದರೂ ಪರವಾಗಿಲ್ಲ. ಊಟ ಮಾಡ್ಬೇಕಾದ್ರೆ ಫುಲ್ ಸ್ಟಮಕ್ ಊಟ ಮಾಡಬೇಡಿ, ಒಂದು ಸೆವೆಂಟಿ ಪರ್ಸೆಂಟ್ ಊಟ ಮಾಡಿ, ಸೊ that ನೀವು ಆ ಆರ್ಗನ್ನ ಕರೆಕ್ಟ್ ಮಾಡ್ಬೋದು. ನೀವಿಲ್ಲಿ ಎಸ್ ಪಿ ಫೈವ್ ಕೊಟ್ಟೆ, ಸ್ಟಮಕ್ ತರ್ಟಿ ಸಿಕ್ಸ್ ಕೊಟ್ಟೆ, ಅವನು ಹೋದ, ಊಟ ಹಸುವಿಲ್ಲಂದ್ರೂ ಟೈಮ್ ಆಗತ್ತೆ ತಿನ್ಲೇಬೇಕಂತ ತಿಂತಾ ಇದ್ರೆ ನಿಮ್ಮ ಪಾಯಿಂಟ್ ವರ್ಕ್ ಆಗಲ್ಲ ಅಂತ ಹೇಳ್ತಾ ಇಲ್ಲ, ವರ್ಕ್ ಆಗತ್ತೆ, ಮತ್ತೆ ಡೌನ್ ಆಗುತ್ತೆ. ನಿಮಗೆ ಮಲ್ಟಿಪಲ್ ಅಟೆಂಪ್ಟ್ಸ್ ಬೇಕಾಗುತ್ತೆ ಕ್ಲಿಯರ್ ಮಾಡೋಕ್ಕೆ. ಸೊ ಹಾಗಾಗಿ this is very important. ಯಾಕಂದ್ರೆ ಕೆಲವೊಂದ್ಸತಿ ನಾವು ಪಾಯಿಂಟ್ ಕೊಡ್ತೀವಿ, ತಗೊಂಡೋಗ್ತಾರೆ, ಬೆಟರ್ ಅಂತಾರೆ, ಮತ್ತೆ ಪ್ರಾಬ್ಲಮ್ ಅಂತಾರೆ. ಲಿವರ್ಸ್ ಕರೆಕ್ಷನ್ ಮಾಡ್ಬೇಕಾದ್ರೆ ಅವರು ಆಯಿಲ್ ಚೇಂಜ್ ಮಾಡ್ಕೊಳಲ್ಲ, ಅದೇ ರಿಫೈನ್ಡ್ ಆಯಿಲ್ ಕರ್ದಿದ್ದೇ ತಿಂತಿರ್ತಾರೆ. ಇನ್ನೊಂದ್ ಎರಡು ತಿಂಗಳು ಬಿಟ್ರೆ ಏನ್ ಗಂಟು ಹೋಗ್ತೈತೆ. So respect your each organ and its respective systems. So ಹಾಗಾಗಿ ಇವಾಗ ನಾವು ಕ್ಲಿನಿಕ್ ಫ್ರೀಕ್ವೆನ್ಸಿ ಹೋಗೋದು ಕಡಿಮೆ ಮಾಡಿರೋದು ಉದ್ದೇಶ, ಎನರ್ಜಿ ಫುಲ್ ಐತೆ, ಏನಾರು ಕೆಲಸ ಮಾಡ್ಬೇಕಂತ ನಾಡೀಶ್ವರದ್ದೆಲ್ಲ ಕೆಲಸ ಮಾಡ್ತಾ ಇದ್ದೀನಿ. ಇವನ್ ಮಾಲಿಂಗರಾಯರು ಹೆಲ್ಪ್ ಮಾಡ್ತಾ ಇದ್ದಾರೆ ಅದಕ್ಕೆ. So we are working in other system, but ಇವಾಗ ತಲೆಗೆ, ಕೈಗೆ, ಕಾಲಿಗೆ ಈ ಥರದ ಕೆಲಸ ಕೊಟ್ಟು ಥ್ರೋಟಿಗೆ ರೆಸ್ಟ್ ಕೊಟ್ಟಿದ್ದೀವಿ. ಕ್ಲಿನಿಕ್ ಹೋಗ್ಬಿಟ್ಟು ಪೇಷಂಟ್ ಹತ್ರ ಹ್ಮ್ ಆಯ್ತು ಅಂದ್ರೆ ಕೇಳಲ್ಲ ಅವರು.
Even they are expecting, ಎಲ್ಲಿಂದನೋ ಬಂದಿರ್ತಾರೆ. ಸೊ thanks, ದೀಕ್ಷಾ ಮೇಡಮ್ ಅವರು ಹೆಲ್ಪ್ ಮಾಡ್ತಿದ್ದಾರೆ, ಮಾಲಿಂಗರಾಯ, ಶಿವರಾಜು. ಸೊ ನಾವು the Basava Academy roots and branches increase ಆಗ್ತಾ ಇದೆ. ಸೊ ಡೆಫಿನೆಟ್ಲಿ ನನ್ನ ನನ್ನ ಎಕ್ಸ್ಪೆಕ್ಟೇಷನ್ ಬೈ ನೆಕ್ಸ್ಟ್ ಇಯರಲ್ಲಿ, so I am expecting minimum fifty core people in Basava Academy, so that we can contribute better to the society.